ಅಸಂವಿಧಾನಿಕ ರಣದೀಪ್ ಸಿಂಗ್ ಸುರ್ಜೇವಾಲಾ ಈ ಸಭೆಗಳನ್ನು ಮಾಡೋದು, ಈ ಸಭೆಗಳಿಗೆ ಹೋದರೆ ಆ್ಯಕ್ಷನ್ ತಗೊಳ್ತೀವಿ ಅಂತ ನಮ್ಮ ಅಧಿಕಾರಿಗಳಿಗೆ ನಾನು ಎಚ್ಚರಿಕೆ ಕೊಟ್ಟಿದ್ದೀನಿ ಅಂದರು. ಇದು ಪೈಲಪ್ ಆಗ್ತಾ ಹೋಯ್ತು, ಆಗ್ತಾ ಹೋಯ್ತು. ಹಾಂ, ಒಂದು ಹೇಳಿಕೆ ಆಯಿತು, ಎರಡು ಹೇಳಿಕೆ ಆಯಿತು, ಮೂರು ಹೇಳಿಕೆ ಆಯಿತು. ಅಂತಿಮವಾಗಿ ಅಲ್ಲಿ ರಾಹುಲ್ ಗಾಂಧಿ ದೇಶದಾದ್ಯಂತ ಚಳುವಳಿ ಕಟ್ಟುವ ಹುರುಪಿನಲ್ಲಿದ್ದರು, ಇನ್ನೂ ಇದ್ದಾರೆ. ಮತಗಳ್ಳತನದ ಆರೋಪ ಇಟ್ಕೊಂಡು ಒಂದು ಜನಾಂದೋಲನವನ್ನು ಕಟ್ಟುವ ಹುರುಪಿನಲ್ಲಿದ್ದರೆ ವೋಟರ್ ಲಿಸ್ಟ್ ರೆಡಿ ಆಗುವಾಗ ನಾವೇನು ಮಲ್ಕೊಂಡಿದ್ವಾ ಅಂದ್ಬಿಟ್ರು ಇವರು. ನಾವೇನು ಮಲ್ಕೊಂಡಿದ್ವಾ ಅಂತ ಯಾವ ಪ್ರಶ್ನೆಯನ್ನು ಎಲೆಕ್ಷನ್ ಕಮಿಷನ್ನು ಕಾಂಗ್ರೆಸ್ಸಿಗೆ ಕೇಳ್ತಲ್ಲ, ಅಲ್ರಪ್ಪ, ಚುನಾವಣೆಗಿಂತ ಮುಂಚೆ 6 ತಿಂಗಳ ಮುಂಚೆನೇ ಡ್ರಾಫ್ಟ್ ವೋಟರ್ ಲಿಸ್ಟ್ ತಂದು ನಿಮ್ಮ ಕೈ ಕೊಟ್ಟಿದ್ದೀವಿ, ಏನಾದ್ರು ಇದ್ರೆ ಆವಾಗಲೇ ಹೇಳೋದಲ್ವಾ ಅಂತ ಕೇಳಿದ್ರು. ಅದಾದ ಮೇಲೆ ಅದೇ ಪ್ರಶ್ನೆಯನ್ನು BJP ಕೇಳ್ತು, ಏನು ಮಾಡ್ತಿದ್ರಿ ವೋಟರ್ ಲಿಸ್ಟ್ ಬಂದಾಗ ಅಂತ. BJP ಅವರು ಕೇಳೋದು, ಎಲೆಕ್ಷನ್ ಕಮಿಷನ್ ಕೇಳೋದು ಅಂಡರ್ಸ್ಟ್ಯಾಂಡೇಬಲ್ಲು. ಇವರದ್ದೇ ಪಕ್ಷದ ಸಚಿವರು ಅದೇ ಪ್ರಶ್ನೆ ಕೇಳಿಬಿಟ್ರೆ ಮಲ್ಕೊಂಡಿದ್ರಾ ಡ್ರಾಫ್ಟ್ ವೋಟರ್ ಲಿಸ್ಟ್ ಬಂದಾಗ ಅಂತ. ಹಂಗೆ ಆಗ್ಬಿಡ್ತಿ ಈ ಪರಿಸ್ಥಿತಿ. ಸದ್ಯಕ್ಕೆ ಪ್ರಶ್ನೆ ಇರೋದು ರಾಜಣ್ಣ ಮುಂದೇನು ಮಾಡ್ತಾರೆ ಅಂತ. ಸದ್ಯದ ಇಲ್ಲಿ ಈ ಕ್ಷಣದ ತನಕ ನಡೆ ನೋಡಿದ್ರೆ ಅವರೇನು ರೆಬೆಲ್ಲಾಗಿ ಹೋಗ್ತಾರೆ ಅಂತ ಅನ್ನಿಸ್ತಾ ಇಲ್ಲ. ಆ್ಯಕ್ಚುಲಿ ದಿಲ್ಲಿಯಿಂದ ಫೋನ್ ಬಂತಲ್ಲ ನಿನ್ನೆ ಮಧ್ಯಾಹ್ನ, ಸಿದ್ದರಾಮಯ್ಯನವ್ರು ಇನ್ನೂ ಕನ್ವಿನ್ಸ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ರು. ನೋಡಿ ಎಂಥ ಟೈಮಿಂಗ್ ಅದು. ಅಧಿವೇಶನ ಶುರುವಾಗಿದೆ, ಮೊದಲನೇ ದಿವಸದ ಅಧಿವೇಶನದಲ್ಲೇ ನೀವು ಒಬ್ಬ ಸಚಿವರನ್ನು ವಜಾ ಮಾಡಿಬಿಟ್ರೆ ತಟ್ಟೆಲಿಟ್ಟು ಅವಕಾಶ ಕೊಟ್ಟಂಗಲ್ವಾ ವಿರೋಧ ಪಕ್ಷಗಳಿಗೆ ಹೋರಾಟ ಮಾಡೋದಕ್ಕೆ, ಯಾಕೆ ಹೇಳಿ ಯಾಕೆ ಹೇಳಿ ಅಂತ. ಸಿದ್ದರಾಮಯ್ಯನವರು ಅದನ್ನು ಹೇಳಿದ್ರಂತೆ, ಈಗಷ್ಟೇ ಶುರುವಾಗಿದೆ ಅಧಿವೇಶನ, ಹರಿದು ನುಂಗು ಬಿಡ್ತಾರೆ ವಿಪಕ್ಷದವರು ಈಗೇನಾದ್ರು ವಜಾ ಮಾಡಿದ್ರೆ ಅಂತ. ದಿಲ್ಲಿಯಿಂದ ಹೇಳಿದ್ದು ನಥಿಂಗ್ ಡೂಯಿಂಗ್. ವಜಾ ಮಾಡಬೇಕು ಅನ್ನುವ ಪತ್ರವನ್ನು, ವಜಾ ಮಾಡಿದ್ದೀನಿ ಅನ್ನುವ ಪತ್ರವನ್ನು ರಾಜ್ಯಪಾಲರಿಗೆ ಕಳಿಸಿ ಅದರದ್ದೊಂದು ಕಾಪಿ ನಮಗೆ ಹಾಕಿ, ಅಕಸ್ಮಾತ್ ನೀವು ಮಾಡದೇ ಹೋದರೆ ಸಾಯಂಕಾಲ 6 ಗಂಟೆಗೆ ರಾಜಣ್ಣನವರನ್ನು ಪಕ್ಷದಿಂದ ವಜಾ ಮಾಡಿದ ಆದೇಶ ನಾವು ದಿಲ್ಲಿಯಿಂದ ಕೊಡ್ತೀವಿ ಅಂದ್ರಂತೆ. ಅಷ್ಟು ಫರ್ಮ್ ಇತ್ತು ದಿಲ್ಲಿ. ಇಂಥ ಪರಿಸ್ಥಿತಿಯಲ್ಲಿ ರಾಜಣ್ಣ ಅವರ ಮುಂದಿನ ನಡೆ. ನನ್ನೇ ಮುಖ್ಯಮಂತ್ರಿಗಳು ಕೂಡಿಸ್ಕೊಂಡು ಬಹಳ ಸಮಾಧಾನ ಮಾಡಿದ್ದಾರೆ ಅವ್ರಿಗೆ. ರಾಜಣ್ಣ ಹೇಳ್ತಿದ್ರು, ನಂದು ಇದೇ ಲಾಸ್ಟ್ ಎಲೆಕ್ಷನ್ನು, ಇದೇ ಲಾಸ್ಟ್ ಎಲೆಕ್ಷನ್ನು ಅಂತ. ಬಟ್ ಅವ್ರಿಗೊಬ್ಬ ಮಗ ಇದ್ದಾನಲ್ಲ, ರಾಜೇಂದ್ರ, MLC. ಸಿದ್ದರಾಮಯ್ಯನವ್ರು ಹೇಳಿದ್ರ, ನಿನ್ನ ಮಗನ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದ ಸುಮ್ಮನಿದ್ದು ಬಿಡು ಅಂದ್ರಂತೆ. ನೀನು ರೆಬೆಲ್ ಆಗಿ ಅವ್ರ ಮೇಲೆ ಹಾರಾಡಿ ಇವ್ರ ಮೇಲೆ ಹಾರಾಡಿ ಏನೇನೋ ಮಾತಾಡಿದ್ರೆ ನಿನ್ನ ಮಗನ ರಾಜಕೀಯ ಭವಿಷ್ಯಕ್ಕೆ ಸಮಸ್ಯೆ ಆಗುತ್ತೆ, ಸುಮ್ಮನಿದ್ದು ಬಿಡು ಅಂತ ಕನ್ವಿನ್ಸ್ ಮಾಡಿದ್ದಾರೆ.
ಆದರೂ ರಾಜಣ್ಣ ಅವರ ಮನಸ್ಸು ಗಾಜಿನ ಭರಣಿ ಇದ್ದಂಗೆ, ಒಳಗೇನಿದೆಯೋ ಹೊರಗೆ ಸ್ಪಷ್ಟವಾಗಿ ಕಾಣಿಸ್ಬಿಡುತ್ತೆ. ಹೊರಗಡೆ ಬಂದಾಗ ಹೇಳಿದರು, ಷಡ್ಯಂತ್ರ, ಪಿತೂರಿ, ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಹೇಳ್ತೀನಿ ಅಂದರು. ಇವತ್ತು ನೋಡಿದ್ರೆ ಈಗ ಸ್ವಲ್ಪ ಹೊತ್ತಿಗೆ ಮುಂಚೆ ಅವರದ್ದು ಫೇಸ್ಬುಕ್ನಲ್ಲಿ ಪೋಸ್ಟ್ ಹಾಕಿದ್ದಾರೆ. ಅಭಿಮಾನಿಗಳಿಗೆ ಕೋರಿಕೆ ಇದು. ಒಂದು ಮೂರೇ ಸೆಂಟೆನ್ಸ್ನಲ್ಲಿ ಹೇಳೋದಾದರೆ, ರಾಜಕೀಯ ಏರುಪೇರುಗಳು ನನಗೇನು ಹೊಸ್ತಲ್ಲ, ಇಂಥವು ಭಾಳ ನೋಡಿದ್ದೀನಿ. ನನಗೆ ಅನ್ಯಾಯ ಆಯಿತು ಅಂತ ನೀವು ಬೀದಿಗಿಳಿದು ಇದು ಒಬ್ಬ ಅಭಿಮಾನಿ ವಿಷ ಕುಡಿದು, ಇನ್ನೊಬ್ಬ ಮೈಮೇಲೆ ಪೆಟ್ರೋಲ್ ಸುರ್ಕೊಂಡು ಎಲ್ಲ ಆಗಿದ್ದಕ್ಕಿದು. ಅಭಿಮಾನದ ಅತಿರೇಕದಲ್ಲಿ ತಪ್ಪು ನಿರ್ಧಾರಗಳನ್ನು ಮಾಡಬೇಡಿ. ಬುದ್ಧ, ಬಸವ, ಅಂಬೇಡ್ಕರ್ ಹಾದಿಯಲ್ಲಿ ಸಾಗೋಣ. ಇದು ಹೈಲೈಟು. ಇದರಲ್ಲಿ ಇನ್ನೊಂದೇನೋ ಸೆಂಟೆನ್ಸ್ ಇಂಟ್ರೆಸ್ಟಿಂಗ್ ಇತ್ತು, ಏರಿ ಹೇಳ್ತೀನಿ. ನಮ್ಮ ನಾಯಕರಾದ ರಾಹುಲ್ ಗಾಂಧಿಯವರ ನಾಯಕತ್ವದಲ್ಲಿ ಸಂವಿಧಾನ ಉಳಿಸುವ ಪ್ರಯತ್ನಕ್ಕೆ ಬಲ ತರಬೇಕಿದೆ ಹಾಗೂ ನಮ್ಮ ಗೌರವಾನ್ವಿತ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಕೈ ಬಲಪಡಿಸುವ ಕಡೆಗೆ ನಮ್ಮ ಚಿಂತನೆ ಇರಲಿ ಎಂದು ನಿಮ್ಮನ್ನು ಕೋರುತ್ತೇನೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.